ಮಗ ಯಾಕೆ?
ಏನಿಲ್ಲವ, ನಿನ್ ಕೂಡ ಸ್ವಲ್ಪ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ.
ಏನಪ್ಪ ಅದೇನು ಮಾತಾಡು.
ಅಲ್ಲ ಕಣವ್ವ, ಅತ್ತೆಗೇನು ಬುದ್ಧಿ ಇಲ್ವಾ? ಏನಕ್ಕೆ ಹಿಂಗೆ ಆಡ್ತಾ ಇದ್ದಾರೆ ಅತ್ತೆ? ಆ ಹುಡುಗಿ ಇಷ್ಟ ಇಲ್ಲ, ನಾವು ಬೇರೆ ಕಡೆ ನೋಡ್ಕೊಳ್ತೀವಿ ಹುಡುಗಿನ ಅಂತ ಹೇಳಿದಾರಂತೆ.
ಹ್ಞೂ ಕಣಪ್ಪ, ನಾವೇ ಹೇಳಿದ್ದು, ಅಪ್ಪನಿಗೆ ಒಪ್ಪಿಗೆ ಆಗಿಲ್ಲ ಕಣ ಮಗ, ಅದಕ್ಕೆ ಆ ಹುಡುಗಿ ಬೇಡ ಅಂದ್ಬಿಟ್ಟು ನಾವೇ ಹೇಳ್ ಕಳ್ಸಿದ್ದು. ಅತ್ತೆ ಇಲ್ಲೋದೆ ಕೇಳೋಳು ಪಾಪ, ನಾವೇ ಹೇಳಿದ್ಕೆ ಅಪ್ಪಂಗಂತೂ ಕಣಪ್ಪ ಇಷ್ಟ ಇಲ್ಲ, ಬೇರೆ ಕಡೆ ನೋಡೋದ ಬಿಡು ಅಂತ.
ಹಾಂ, ಅಲ್ಲ, ಆ ಹುಡುಗಿಗೆ ಏನು ಕಮ್ಮಿ ಆಗಿದೆ? ಚೆನ್ನಾಗಿದ್ದಾಳಲ್ಲ?
ಹ್ಞೂ ಚೆನ್ನಾಗೇನೋ ಅವಳೇ, ನಮ್ಗೆ ಯಾಕೋ ಒಪ್ಪಿಗೆ ಆಯ್ತಿಲ್ಲ, ಬೇಡ ಅಂತ. ಒಂದೂರಿಂದ ಎರಡು ಹೆಣ್ಮಕ್ಳು ಯಾಕೆ ತರೋದು, ಈಗ ಸೌಮ್ಯನ ಅದೇ ಊರು, ತಿರ್ಗಾ ಇವಳನ್ನು ಯಾಕೆ ಅಲ್ಲಿಂದನೇ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಬೇಡ ಅಂತ ಅಪ್ಪಂಗಂತೂ ಕಣಪ್ಪ, ಬೇಡ ಬಿಡು, ಎಲ್ಲರೂ ಬೇರೆ ಕಡೆ ನೋಡೋಕಾಯ್ತದೆ.
ಹುಡುಗಿ ತುಂಬ ಚೆನ್ನಾಗಿದ್ಲು, ನನಗೆ ಅಲ್ಲಿ ತುಂಬ ಇಷ್ಟ ಆಗಿತ್ತು. ನಿನಗೆ ಗೊತ್ತಲ್ವಾ, ಮೊದಲನೇ ಮೊದಲೇ ಮದುವೆ ಆಗಿದೆ ನನಗೆ. ಹೆಂಗೋ ಹೆಣ್ಣು ಕೊಡೋಕೆ ಒಪ್ಕೊಂಡಿರೋದೇ ಹೆಚ್ಚು. ಸುಮ್ಮನೆ ಕೊಡಬೇಕಾದ್ರೆ ಮದುವೆ ಮಾಡ್ಕೊಳ್ದಾನೆ ಬಿಟ್ಟು ಅಪ್ಪಂದೇನಂತೆ, ನನಗೆ ಇಷ್ಟ ಆಗಿದೆ ಅಂತ ನಾನು ಹೇಳಿದ್ನಲ್ಲ.
ಹೇಳಿದ್ರೆ ಅರ್ಥ ಐತೆ ಅಲ್ವಾ? ನೀನು ಎಷ್ಟು ಪ್ರಕಾರ ಹೋಗಿ ಹಂಗೆ ಆಯ್ತು ಅಂತ ನೋಡಿತಿತ್ತಾನೆ ಮೊದಲೇ. ಒಂದು ಬಸ್ ಸಾಕಾಗಿದೆ, ಸಾಕಾಗಿಲ್ವ ನೀನು? ಇನ್ನೊಂದು ಬಸ್ ಬೇಕಾ? ಕಟ್ಕೊಬಿಟ್ಟು ಒಂದು ಬಸ್ ಇತ್ತಾನೆ.
ಅವ್ವ, ಏನವ ಈ ಥರ ಆಡ್ತಾ ಇದೀಯಾ ನೀನು? ಏನೋ ಒಂದ್ಸಲ ಕಾಲು ಜಾರಿ ಬಿ ಬಿದ್ದಿದ್ದೀನಿ ಅಂದರೆ ಇದು ನೀವು ನೋಡಿರೋ ಹುಡುಗಿನೇ ಅಲ್ವಾ? ಒಳ್ಳೆ ಹುಡುಗಿ ಅವಳು, ತುಂಬ ನೋಡೋಕ್ಕೂ ಲಕ್ಷಣವಾಗಿದ್ದಾಳೆ, ನಮ್ಗೆ ಸರಿ ಆಗ್ತದೆ ನಮ್ಮ ಮನೆಗೆ. ಏನಕ್ಕೆ ಬೇಡ ಅಂತ ಅಂತೂ ಅಪ್ಪ ಅಂತ ಗೊತ್ತಾಗ್ತಾ ಇಲ್ಲ.
ಸರಿ ಇದೇನಲ್ಲ ಇದು, ಒಂದ್ಸತಿ ಹೋಗಿ ನೋಡ್ಕೊ ಬಂದಷ್ಟು ನಾವು ಭಾಳ ಇಷ್ಟಪಡ್ತಾ ಕೂತಿದೆಯಲ್ಲ, ಓ ಚೆನ್ನಾಗವಳೆ ಹಂಗೆ ಹಿಂಗೆ ಅಂತ ಒಂದಿಸ್ತಾನೆ ನೀನು ಬಂದಿದ್ದು.
ಹಾಂ, ಅವತ್ತೇವಾ ನೋಡಿದ್ನಲ್ಲ, ಹುಡುಗಿ ತುಂಬ ಚೆನ್ನಾಗಿ ಕಾಣ್ತು.
ನೋಡಕ್ಕೆ ಚೆನ್ನಾಗಿ ಕಾಣ್ಬಿಟ್ಟು ಸಾಕಾಗಿಲ್ಲ, ಗುಣಮನೂ ಚೆನ್ನಾಗಿರ್ಬೇಕನಪ್ಪ. ಯಾಕೋ ವಾತಾವರಣ ಸರಿ ಬತ್ತಿಲ್ಲ, ಅದಕ್ಕೆ ಬೇಡ ಅಂತ ಅಂದಿಬೇಕಾದ ಹೋಗು ಬಾಯಿ ಮುಚ್ಕೊಂಡು.
ಅವ್ವ, ಏನಕ್ಕೆ ಬೇಡ ಅಂತ ಇದ್ದೀರಾ ಅನ್ನೋದು ರೀಸನ್ ಬೇಕು ನನಗೆ. ಸುಮ್ಮನೆ ನೀವು ಹೇಳಿದ ತಕ್ಷಣ ತಲೆ ಅಲ್ಲಾಡ್ಸೋಕ್ಕಾಗಲ್ಲ ನಾನು. ಏನಕ್ಕೆ ಹೇಳಿ, ಏನು ರೀಸನ್ ಹೇಳಿ ನನಗೆ.
ರೀಸನ್ ಬೇರೆ ಹೇಳ್ತಾರೆ, ರೀಸನ ನಿನಗೆ ರೀಸನ್ ಬೇರೆ ಹೇಳ್ತಾರೆ ಕಣಪ್ಪ ನಿನಗೆ, ಹೇಳ್ಬೇಡ್ದ ರೀಸನ? ಅಲ್ಲ ಓ ನಿನಗೇನು ಅಷ್ಟು ಮಟ್ಟ ಕಾಳಜಿ ತೋರ್ತಾ ಇದ್ದಿಲ್ಲ ಅವಳ ವಿಷಯದಲ್ಲಿ, ಏನು ಸಮಾಚಾರ ನಿಂದು?
ಯಾಕವ್ವ ಹಿಂಗಂತ ಇದೆಯಾ ನೀನು? ಹೇಳಿದ್ರೆ ನಿನ್ಗೆ ಅರ್ಥನೇ ಆಗ್ತಾ ಇಲ್ವಾ ಸ್ವಲ್ಪನೂ? ಸ್ವಲ್ಪ ಅರ್ಥ ಮಾಡ್ಕೋ, ಆ ಹುಡುಗಿ ನಂಗೆ ಇಷ್ಟ ಆಯಿತು.
ಹ್ಞೂ ಮುಳ್ಳ ಮುಳ್ಳ ನೀನು ನೋಡು ಬಾಯ್ ಬಿಟ್ಟಿಯ. ಅದಕ್ಕೆ ನೀನು ಕಣಪ್ಪ, ಅದಕ್ಕೆ ಯಾವತ್ತಿದ್ರು ಎತ್ತರ ತಂದೆ ತಾಯಿ ಹೊಟ್ಟೆ ಉರ್ಸಿದ್ರೆ ಉದ್ಧಾರ ಹಾಕಿರೋದು ಇದಕ್ಕೆ. ಮತ್ತೆ ಇಷ್ಟೆಲ್ಲ ಆದರೂ ಇನ್ನೂ ಬುದ್ಧಿ ಕಲಿತಲ್ವಲ್ಲ, ಕರ್ಕೊಂಡು ಅವಳನ್ನ ಮೈಸೂರು ಅಲ್ಲಿಗೆ ಇಲ್ಲಿಗೆ ಅಂತ ಕೂಟ್ರ ಮೇಲೆ ಕುಂತ್ಕೊಂಡು ತಿರುಗಿಸ್ತಾ ಇದೀಯಾ. ನಾಚಿಕೆ ಮಾನ ಬರೋದಿಲ್ಲ ಬೇಡವಲ್ಲ? ನಾನು ನಿನಗೂ ನಾಚಿಕಿಲ್ಲ ಅವಳಿಗೂ ನಾಚಿಕಿಲ್ಲ ಕಲ. ಅಲ್ಲ ಒಂದು ದಿವಸ ಹೋಗಿ ನೋಡ್ಕೊ ಬಂದಕ್ಷಣ ನೀವು ಸುತ್ತಾಕ್ ನಿಂತಿದ್ದಿರಲ್ಲ, ಹೇಳೋರು ಕೇಳೋದು ಇತ್ತಿತ್ತಿರಲ್ಲ ನಿಮಗೆ. ಇವತ್ತೇ ಇವಳು ಎಲ್ಲ ಕೇಳ್ದಂಗೆ ಸುತ್ತಕ್ಕೆ ಹೋಗೋಳು, ನಾಳೆ ದಿವಸ ನಮ್ಗೆ ಇಟ್ಟು ಮಾಡಿ ಕಳ, ಅವಳು ಸಾವಾಸ ಬೇಡ, ಅಲ್ಲೇ ಗೊತ್ತಾಕಿಲ್ಲ ಅವಳೆ ಅಂತೇಳು ಅಂತ.
ಏನವ್ವ ಏನೇನೋ ಹೇಳ್ತಾ ಇದೀಯ ನೀನು?
ಮಳ್ಳ ಮಳ್ಳ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತೀರಂತೆ. ಹಂಗಾಯ್ತು. ನೀನು ಹೋಗಿರೋದು ಗೊತ್ತು ಆಯ್ತಾ, ಕರ್ಕೊಂಡೋಗಿ ಸುತ್ತಿಸಿರೋದು ಗೊತ್ತು, ಫೋನ್ ತಗೊಟ್ಟಿರೋದು ಗೊತ್ತು, ಚೂಡಿದಾರ ತಗೊಟ್ಟಿರೋದು ಗೊತ್ತು ಆಯ್ತಾ, ನೀನು ಹರಿಕತೆ ಹೊಡಿತಿರೋದು ಗೊತ್ತು, ಅವಳ ಜೊತೆ ಮಾತಾಡ್ಕೊಂಡು ಎಲ್ಲ ಗೊತ್ತು. ಗೊತ್ತಿದ್ದುವೆ ಗೊತ್ತಿಲ್ಲದಂಗೆ ಇವಿ. ನಮಗೆ ವಾತಾವರಣ ಸರಿ ಬತ್ತಿಲ್ಲ ಮಗ, ನಾನು ಮಾತು ಕೇಳು, ನಾನು ಬೇರೆ ಕಡೆ ನೋಡ್ತೀನಿ ಸುಮ್ಕಿರು. ಅವಳು ಅದೆಂಥ ಹೂವು ಅವಳು, ಇಲ್ಲ ಅವಳು ಎಂಥ ಹೆಂಗ್ಸವಳು, ಒಂದು ದಿವಸ ಹೋಗಿ ನೋಡಿಲ್ಲ ಏನಿಲ್ಲ, ಬರೀ ಒಂದು ದಿವಸ ಹಿಂಗೆ ಹೋಗಿ ಹಿಂಗೆ ನೋಡ್ಕೊ ಬಂದ ತಕ್ಷಣ ಒಂದು ಮಾತಿಲ್ಲ ಕತಿಲ್ಲ, ಕರ್ಕೊಂಡು ಕರ್ಕೊಂಡು ನೀನು ಸುತ್ತಂತ ನಿನಗೆ ಮಾನ ಮರೋದಿಲ್ವೋ, ನಿನ್ನ ನಂಬ್ಕೊಂಡು ಬರ್ತಾಳೆ ಅವಳಿಗೆ ಮಾನ ಮರೋದಿಲ್ವೋ? ಇನ್ನು ನೋಡ್ಬೇಕಾದಾರ ಅವ್ರೆ, ನಾನು ನೋಡಿ ಒಪ್ಕೋಬೇಕಾದ್ರ ಅವ್ರೆ, ನಿನಗೆ ನಾತ್ರ ಬಂದಿತ್ತು ಅವ್ನು ಕರ್ಕೊಂಡು ತಿರ್ಗಬೇಕು ಅನ್ನೋದು ಏನ್ಲ? ಮದುವೆ ಆದ್ಮೇಲೆ ತಿರ್ಗಿಲ್ಲ, ಮಾತುಕತೆ ಆದ್ಮೇಲೆ ತಿರ್ಗಿಲ್ಲ ನೀನು. ನಾವು ಹೇಳಿದ್ವಾ ಒಪ್ಕೊಬಿಟ್ಬೇಕಂತೆ ಅವಳಿಗೆ ಫಿಕ್ಸ್ ಕತೆ ಅಂತ.
ಏನವ್ವ, ಮದುವೆಗಿಂತ ಮುಂಚೆ ಮಾತಾಡ್ಕೊಂಡು ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಬಂದರೆ ಸರಿಯಾಗುತ್ತೆ ಅಂದ್ಬಿಟ್ಟು ನಾವು ಮಾತಾಡ್ತಾ ಇರೋದು ನಾನು. ಅದರಲ್ಲಿ ಏನು ತಪ್ಪು? ನಾಳೆ ದಿನಕ್ಕೆ ನಂಗೆ ಇಷ್ಟ ಇರಲಿಲ್ಲ ಅಂತಂದರೆ ಅವಳು ಆಮೇಲೆ ತಿರ್ಗಾ ಇವಾಗ ಜೀವನ ಹಾಳು ಮಾಡ್ಕೊಳ್ಳ? ಮೊದಲೇ ಒಂದ್ಸಲ ಜೀವನ ಎಕ್ಕುಟ್ಟೋಗಿದೆ, ಮತ್ತೆ ಜೀವನ ಹಾಳು ಮಾಡ್ಕೋಬೇಕು ಅಲ್ವಾ ನಿಮಗೆ? ಅಲ್ಲ ಕಣವ, ಖುಷಿ ಪಡಬೇಕು, ಹೆಂಗೋ ಮದುವೆಗಿಂತ ಮುಂಚೆನೇ ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇದ್ದಾರಲ್ಲ ಅಂತ. ಅದು ಬಿಟ್ಬಿಟ್ಟು ಏನವ ಹಿಂಗಾಡ್ತಾ ಇದೀಯ ನೀನು?
ಯಾವ ಅಂಡರ್ಸ್ಟ್ಯಾಂಡಿಂಗ್ ಅಪ್ಪ?
ಯಾವ ಅಂಡರ್ಸ್ಟ್ಯಾಂಡಿಂಗು ಸ್ಟ್ಯಾಂಡಿಂಗು ಮಾಡು ಬಂಗವ ಮುಚ್ಕೊಂಡು. ಅದೇನೋ ಅಂತಿದ್ರು ಅಂತಂಗೆ ಆಯ್ತು ಕತ್ ನಿನ್ನ ಕತೆ. ಅಲ್ಲ, ಯಾವ ಮಟ್ಟಿಗೆ ಹೇಳ್ತಾ ನೋಡಿ, ಯಾವ ಮಟ್ಟಿಗೆ ಹೇಳ್ತಾನೆ ಅಂತ. ಅಂಡರ್ಸ್ಟ್ಯಾಂಡಿಂಗ್ ಬೇರೆ ಅಂಡರ್ಸ್ಟ್ಯಾಂಡಿಂಗು. ನೋಡ್ಲ ಮಗ, ನೀನು ಎಷ್ಟು ಹೇಳಿದ್ರು ಅಷ್ಟೇ. ನಮಗೆ ಯಾಕೋ ಹುಡುಗಿ ನಡವಳಿಕೆ ಸರಿ ಬತ್ತಿಲ್ಲ. ಅವಳು ಇವತ್ತೇ ನಮ್ಮ ನಮ್ಮನ್ನೊಂದು ಮಾತು ಕೇಳೋಳು, ಇಲ್ಲ ರೋಗ ಕೇಳೋಳು, ನಿಮ್ಮ ಮಗ ಹಿಂಗೆ ಕರಿತಾನೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕಳ್ಸೋಣ ಹೆಂಗೆ ಏನು ಎಂತು ಅನ್ನೋದೊಂದು ಮಾತ ಕೇಳಬೇಕಾಗಿತ್ತು. ಕೇಳ್ದಾನೆ ಹೇಳ್ದಾನೆ ಅದು ಹೆಂಗೆ ಕಳ್ಸಲು ಮಗಳನ್ನ? ಹಾಂ, ಇವತ್ತು ನಿನ್ ಕೂಟ ಒಂದು ಸತಿ ಹೋಗಿ ನೋಡ್ಕೊ ಬಂದಷ್ಟು ನಿನ್ ಕೂಟ ಕಳ್ಸೋಳೆ ಅಂದರೆ ಅವಳು ಎಷ್ಟು ಸತಿ ಹೋಗಿರಕ್ಕಿಲ್ಲ, ಏನು ಕತೆ? ಅದ್ರ ಬಗ್ಗೆ ಯತ್ನೆ ಮಾಡಿದ್ಯಾ ನೀನು? ಅದ್ರ ಬಗ್ಗೆ ಯತ್ನೆ ಮಾಡಿದ್ದಿಲ್ಲ. ನಮಗಂತೂ ಬಿಲ್ಕುಲ್ ಇಷ್ಟ ಇಲ್ಲ ಕಣ ಮಗ, ನೀನೇನಾರು ಅನ್ಕೋ, ನನಗಂತೂ ಒಂಚೂರು ಇಷ್ಟ ಇಲ್ಲ ಆಯ್ತಾ? ಸುಮ್ಮನೆ ಯಾಕೆ ಮಾತಾಡಿಯೇ, ಸುಮ್ಮನೆ ಇರು ಬಾಯ್ ಮುಚ್ಕೊಂಡು ಹೋಗು ಹೋಗು. ಬೇರೆ ಕಡೆ ಎಲ್ಲಾರು ನೋಡ್ತೀವಿ, ಅಚ್ಚುಕಟ್ಟಾಗಿರ್ತಾವ ಆಗಿವಂತೆ. ಎಲ್ಲಿಗೆ ಮಾಡಬೇಕು ಬಿಡಬೇಕು ಅನ್ನೋದು ನಮ್ಗೆ ಗೊತ್ತು ಆಯ್ತಾ? ನೀನು ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಹೋಗೋದು ಏನು ನೋಡೋಗು.
ಏನವ ಏನು ಈ ಥರ ಆಡ್ತೀಯ ನೀನು? ಛೇ, ನನಗಂತೂ ತುಂಬ ಬೇಜಾರಾಗುತ್ತವ. ನನ್ನ ನನ್ನ ಭಾವನೆಗಳಿಗೆ ನಿಮ್ಮ ಹತ್ರ ಬೆಲೆನೇ ಇಲ್ಲ. ಬೇಡ ಬಿಡು, ನೋಡು ನನ್ನ ತೀರ್ಮಾನನೂ ಕೇಳ್ಕೊಬಿಡವ. ಮಾಡಿದ್ರೆ ಅವಳು ಮದುವೆ ಮಾಡಿ, ಇಲ್ವಾ ನಾನಂತೂ ಮದುವೆನೇ ಆಗಲ್ಲ. ತುಂಬ ಒಳ್ಳೆ ಹುಡುಗಿಯವ, ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದಾಳೆ ಗೊತ್ತಾ? ನಿಜವಾಗ್ಲೂ ನಮ್ಮ ಮನೆಗೆ ಹೇಳಿ ತಕ್ಕನಂಗೆ ಹೇಳಿ ಮಾಡಿಸ್ತಾಗಿದ್ದಾಳೆ. ಅಷ್ಟು ಒಳ್ಳೆ ಹುಡುಗಿ. ನಾವು ಹುಡ್ಕಿದ್ರು ಆ ಥರ ಹುಡುಗಿ ಸಿಗಲ್ಲ. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ನನಗಂತೂ ತುಂಬ ಇಷ್ಟ ಆಗಿದ್ದಾಳೆ. ಮಾಡಿದ್ರೆ ಅಲ್ಲಿ ಮಾಡಿ, ಇಲ್ಲ ಅಂದರೆ ಈ ಜೀವನದಲ್ಲಿ ಮದುವೆನೇ ಬೇಡ ಅಂದ್ಬಿಟ್ಟು ಸುಮ್ಮನೆ ಬಿಡ್ತೀನಿ. ಆಲೇ ಒಂದ್ಸಲ ಎಡ್ಬಿದ್ದೀನಿ ಜೀವನದಲ್ಲಿ, ಮತ್ತೆ ಎಡ್ಬಕ್ಕೆ ಇಷ್ಟ ಇಲ್ಲ ನನಗೆ. ನೀವು ಯಾರನ್ನೋ ತೋರಾಕ್ಬಿಟ್ಟು ಅವ್ರಿಗೆಲ್ಲ ಆಗಕ್ಕೆ ಇಷ್ಟ ಇಲ್ಲ ನಮಗೆ. ಈ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಬುದ್ಧಿನೂ ಚೆನ್ನಾಗಿದೆ. ನನಗೆ ನನಗೆ ತುಂಬ ಇಷ್ಟ ಆದ್ಲು. ಮಾಡಿದ್ರೆ ಮಾಡಿ, ಮಾಡಲಿಲ್ಲ ಅಂದರೆ ಮದುವೆನೇ ಬೇಡ.
ಲೋ, ನೀನು ಆದ್ರೆಷ್ಟು ಬಿಟ್ರೆಷ್ಟು, ನೀನು ಮಾಡಿರೋ ಗನಂದಾರಿ ಕೆಲಸಗಳೇ ಸಾಕು. ನನ್ನ ತಮ್ಮನ ಮಗಳು ಮದುವೆ ಆಯ್ತೀನಿ ಅಂದ್ಬಿಟ್ಟು ಒಪ್ಕೊಬಿಟ್ಟು ಚಂದಾಗಿ ಇನ್ನೂರು ಗ್ರಾಮ್ ಚಿನ್ನ ಮಾಡಿಸ್ಕೊಂಡೆ. ಅಚ್ಚುಕಟ್ಟಾಗಿ ಅದೇ ಬೇಕು ಇದೇ ಬೇಕು, ಹೆಂಗ್ಸ್ರು ಹೆಂಗ್ಸ್ರು ಮಾಡ್ಸ್ಕೊತಾರಲ್ಲ ಹಂಗೆ. ಕೊನೆಗೆ ಮದುವೆ ದಿವಸ ಎದ್ದೋದೆ ಆಯ್ತಾ? ಅದಕ್ಕೆ ನಿನ್ನ ಮನೆ ಒಳಿಕೆ ಸೇರಿಸ್ದಂಗೆ ಯಾಕಿದ್ದಿದ್ದು ಹೇಳು ನಾನು. ನೀನು ಯಾವತ್ತಿದ್ರೂ ಬೆನ್ನು ಮಗಳಿಗೆ ಮುಳ್ಳೇ ಹೊರ್ತು ನೀನು ನೀನು ಒಳ್ಳೆನಾಗ ಕಾಯ್ಕಿಲ್ಲ. ನೀನು ಅರ್ಥ ಮಾಡ್ಕೊಳಕ್ಕೆ ದಡ್ಡಿಯಲ್ಲ ನಾನು, ನಂಗೇನು ಗೊತ್ತಾಗ್ದಾನೆ ಇಲ್ಲ ನನಗೆ. ಸುಮ್ಮನೆ ಮಾತಾಡ್ತಾನೆ ಮಾತಾ ಲೆಕ್ಕಾಚಾರ ಇಲ್ದಂಗೆ ಮಾತಾಡೋದಲ್ಲ ಕಣಪ್ಪ. ಹೇಳೋದು ನಾವು ಅರ್ಥ ಮಾಡ್ಕೊಳ್ಳೋದು ಕಲಿ ನೀನು.
ಏನವ ಅರ್ಥ ಮಾಡ್ಕೊಳ್ತಾರೆ? ಸುಮ್ಮನೆ ಇರವ ನೀನು, ತಲೆ ತಿನ್ಬೇಡ ನನಗೆ.
ತಲೆ ತಿಂತೀನಿ ತಲೆಯ ತಲೆಯ. ನೀನು ಮಾಡೋ ಗನದಾರಿ ಕೆಲಸಗಳೆಲ್ಲ ಸರಿ, ನಾನು ಮಾಡೋದು ಮಾತ್ರ ಸರಿ ಇಲ್ಲ ಕಲ. ನಾನು ಮಾಡೋದು ಮಾತ್ರ ಸರಿ ಇಲ್ಲ, ನೀನು ಒಂಥರ ಗನದಾರಿ ಕೆಲಸನೇ ಮಾಡ್ತೀಯ ನೀನು. ನೀನು ಹೇಗೆ ತೆಗಿಷ್ಟು ಬೇಕು ಕಂದರು.
ನೋಡಿ, ಸುಮ್ಮನೆ ನಮ್ಮ ತಲೆ ತಿನ್ಬೇಡವ ನೀನು, ಸುಮ್ಮನೆ ಇದ್ಬಿಡು ನೀನು. ನಿಮ್ಮ ಕುಟ್ಟು ಎಷ್ಟು ಮಾತಾಡಿದ್ರು ಅಷ್ಟೇ, ಏನೂ ಉಪಯೋಗ ಇಲ್ಲ. ನೋಡವ, ನಂದು ಕೊನೆಯದಾಗಿ ಹೇಳ್ತಾ ಇದ್ದೀನಿ ಕೇಳ್ಕೊಳ್ಳಿ. ನನಗಂತೂ ಅದೇ ಹುಡುಗಿ ಇಷ್ಟ ಆಗಲ್ಲ. ಮಾಡೋದಿದ್ರೆ ಅದು ಮಾಡಿ, ಮಾಡಿ ಅಂದ್ರೆ ಬೇಡ. ಎಷ್ಟು ಮಾತಾಡಿದ್ರು ಅಷ್ಟೇ, ಏನೂ ಉಪಯೋಗ ಇಲ್ಲ. ಮಕ್ಕಳು ಖುಷಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡ್ತಾರೆ. ನೀವು ಸ್ವಾರ್ಥಿಗಳ ಥರ ಮಾತಾಡ್ತಿರಲ್ಲ, ಅವಳು ಏನು ಮಾಡಿದಾಳೆ ನಿಮಗೆ? ಅಂಥದ್ದು ಏನು ಮಾಡಿದಾಳೆ ಅಂತ? ಹಾಂ, ಏನವ ಮಾಡಿದಾಳೆ? ನಾನು ಕಣವ ಫೋನ್ ಕೊಡಿಸಿದ್ದು, ಅವಳೇನು ಕೇಳಿಲ್ಲ. ಫೋನು ಚೂಡಿದಾರ್ ಎಲ್ಲ ನಾನು ಪ್ರೀತಿಯಿಂದ ಕೊಡಿಸಿದ್ದು ನಾನು, ಅವಳೇನು ಕೇಳೋಕೆ ಬಂದಿಲ್ಲ. ನನ್ನ ತಪ್ಪು ನಂದು, ನನಗೆ ಬೈಯಿ, ಆದರೆ ಆ ಹುಡುಗಿಗೆ ಶಿಕ್ಷೆ ಕೊಡೋದೇನು ಸರಿ?
ಅಯ್ಯೋ ಅಯ್ಯೋ ಅಯ್ಯೋ, ಇನ್ನು ಮಾತಾಗಿಲ್ಲ ಕತ್ತಾಗಿಲ್ಲ, ಜೊತೆಲಿ ಓಡ್ ಬಂದ್ಲಲ್ಲ ನೀನು, ಖುಷಿಯಾಗೋಯ್ತು. ಅದ್ಯಾವ ಧೈರ್ಯದ ಮೇಲೆ ನೀನು ಕರ್ಕೊ ಹೋದ್ಲ, ಅವಳು ಯಾವ ಧೈರ್ಯದ ಮೇಲೆ ಬಂದ್ಲಲ್ಲ? ಇನ್ನು ಮಾತಾಗಿಲ್ಲ ಗುರ್ತಾಗಿಲ್ಲ. ಹಾಂ, ಹೋಗಿ ಒಂದ್ಸತ್ ನೋಡ್ಕೊಂಡಕ್ಷಣ ನೀನು ಅವಳು ಕರ್ಕೊಂಡು ತಿರ್ಗಿದ್ಯಲ್ಲ ನೀನು, ಅಂತ ಚೆಂಗ್ಳು ಮುದೇವಿ ಇರ್ಬೇಕು ನೀನು. ತಿರ್ಗಾ ಮಾತಾಡ್ತೀಯಲ್ಲ ನಿನ್ನ ಮಾತಾ. ನೀನು ಆದ್ರೆಷ್ಟು ಬಿಟ್ರೆಷ್ಟು ನಾವು ಅಲ್ಗಂತೂ ಮಾಡ್ಕೊಳಕಲ್ಲ. ನೀನು ಇಷ್ಟ ಇದ್ರೆ ಆಗು, ಇಲ್ಲಾರು ಹೋಗು, ಹಂಗೆ ರೋಗ ನಮಗೇನು. ನಿನ್ನಿಂದ ಕಳ್ಕೊಂಡು ಕಳ್ಕೊಂಡು ನಮಗೂ ಸಾಕಾಗದೆ.
ಮಕ್ಕಳು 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 ಅನ್ಕೊಂಡು ನಿಮ್ಮನ್ನ ತಲೆ ಮೇಲೆ ಕತ್ತಿಸ್ಕೊಂಡು ನಾವೇ ಅದ್ಗಿಸ್ತಿರೋದು. ನೀನು ಆದಷ್ಟು ಬಿಟ್ರೆಷ್ಟು ಆಗ್ನೇ ಬೇಡ ಹೋಗು. ಈಗೇನಂತೆ ಆಗ್ದರಿರು.
ಗೊತ್ತು ಬಿಡವಾ, ಗೊತ್ತು ಬಿಡು. ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅವ, ನನಗೆ ಗೊತ್ತು. ನಿಮಗೆ ಅರುಣ್ ಒಬ್ಬನೇ ಮಗ ಅಂತಾನೆ ಅಂದ್ಕೊಂಡಿರೋದು ನೀವು, ನನ್ನ ಮಗ ಅಂತ ಅಂದ್ಕೊಂಡೇ ಇಲ್ಲ. ಅದೆಲ್ಲ ನನಗೆ ಅಷ್ಟು ದಡ್ಡನಾ? ನನಗೂ ಎಲ್ಲ ಅರ್ಥ ಆಗುತ್ತೆ, ಅರ್ಥ ಆಗ್ದೇ ಇರೋಂಥದ್ದು ಏನೂ ಇಲ್ಲ.
ಓ ಅರ್ಥ ಆಯ್ತು ತಾನೇ? ಈಗ ಏನು ಮಾಡ್ಬೇಕೀಗ? ಆಯ್ತು, ಆಗ್ದಾರ ಸಿಕ್ಕಿಲ್ಲ ಹೋಗು. ಅಲ್ಲಿಗಂತೂ ಯಾವುದೇ ಕಾರಣಕ್ಕೂ ಯಾರು ಹೇಳಿದ್ರು ನಾನಂತೂ ಒಪ್ಪಕ್ಕಿಲ್ಲ. ನಾನು ಅಲ್ಲಿ ಮಾಡ್ಕೊಳಕಿಲ್ಲ ವೇಣಕಲ್ಲ ನಾನು ನಾನು ಮಾಡ್ಕೊಳಕಿಲ್ಲ ನಾನು. ಅಯ್ಯೋ ನೀನು ಆದ್ರೆ ಎಷ್ಟು ಬಿಟ್ರೆ ಎಷ್ಟು ಇರೋಗ ಹಂಗೆ ತಿರ್ಕೊಂಡು ನಿಂತ್ಕೋಗು, ತಿರ್ಕೊಂಡು ನಿಂತ್ಕೋಗಪ್ಪ. ನಿನಗೂ ನಿನ್ನಿಂದ ಭಾಳ ನಾವು ಅನ್ಭವಿಸ್ಬಿಟ್ಟಿವಿ ನಾವು ಕತೆ, ಇನ್ನೂ ಅನ್ಭವಿಸ್ತಾ ಕೂತ್ಕೋತೀವಿ ಬಾ. ತಗೊಬಂದ್ಬಿಟ್ಟು ಆಮೇಲಿಂದ ಭಾಳ ಚೆನ್ನಾಗಿ ಹೊಂದ್ಕತ್ತಾಳೆ. ಈಗಲೇ ಈ ಬುದ್ಧಿ ಕಲ್ತಿರೋಳು ನಾಳೆ ದಿವಸಕ್ಕೆ ಏಳ್ಮೆ ಕೇಳ್ಮೇಲೆ ನಿಂತ್ಕತ್ತಾಳೆ. ಅವಳು ಅರ್ಧಂಗ ಅರ್ಧಂಗ ಕುಣಿಯಕ್ಕಾಕಿಲ್ಲ. ನೀನು ಆದ್ರೆಷ್ಟು ಬಿಟ್ರೆಷ್ಟು ಆಗದವ್ರು ಪರವಾಗಿಲ್ಲ, ಹೋಗು ಆಯಿತು.
ಸ್ವಾರ್ಥಿಗಳು ಸ್ವಾರ್ಥಿಗಳು ನೀವು, ನಿಜವಾಗ್ಲೂ ತುಂಬ ಸ್ವಾರ್ಥಿಗಳು ಕಣವ ನೀವು. ಮಗನ ಖುಷಿಗೋಸ್ಕರ, ಮಕ್ಕಳು ಖುಷಿಗೋಸ್ಕರ ಎಷ್ಟೆಲ್ಲ ತಂದೆ ತಾಯಿ ತ್ಯಾಗ ಮಾಡ್ತಾರೆ. ನಿಜವಾಗ್ಲೂ ನೀವು ಈ ಥರ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ತುಂಬ ಬೇಜಾರಾಗುತ್ತೆ ನನಗೆ.
ಆಯಿತು, ಒಳ್ಳೆ ಕೆಲಸ ಹೋಗು, ಒಳ್ಳೆ ಕೆಲಸ ಹೋಗು ಆಯಿತು. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ನೀನೇ ಸರಿಯಲ್ಲ. ನಾವು ಎಲ್ಲ ಕೇಳೋದು ಕೇಳು, ಎಲ್ಲರೂ ಹೋರ ನಿನ್ನ ಮದುವೆನೇ ಮಾಡಕ್ಕಿಲ್ಲ ಕತೆ.
ಅಯ್ಯೋ ಅಂಬಾ, ದಯವಿಟ್ಟು ಬೇಡವಾ, ಅಂಥ ರಿಸ್ಕ್ ನೀವು ತಗೊಳಕ್ಕೆ ಹೋಗ್ಬೇಡಿ. ನನ್ನ ಮದುವೆ ಮಾಡಿ ಪಾಪ ನೀವೆಲ್ಲ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದು ಇವೆಲ್ಲ ಬೇಡ ಆಯಿತಾ? ಅದೇ ದುಡ್ಡಿದ್ರೆ ಅರುಣ್ಗೆ ಯಾವ್ದಾರು ಆಗುತ್ತೆ, ಅವ್ರ ಮಕ್ಳಿಗಾಗುತ್ತೆ ಬಿಡಿ, ಅರುಣ್ ಮಕ್ಳಿಗೆ ಆಗುತ್ತೆ. ಹ್ಞೂ ಬಿಡಿ ಆಯಿತು.
ಅಲ್ಲಲ್ಲೋ ನನ್ನ ಮಗನ ಮೇಲೆ ಅನ್ಯಾಯ ನೋಡಿದ್ಬಿಟ್ರೆ ಬಾಯಿಗೆ ಹುಳ ಸುಟ್ಬಿಡ್ತವೆ. ಅವ್ನು ಸುದ್ದಿ ಯಾಕಲ್ಲ ನಿನಗೆ? ಅವ್ನು ಬೇಡ ಅಂದಿದ್ದಾನ, ಅವ್ನು ಸುದ್ದಿ ಯಾಕೆ, ಅವ್ನು ಅದೇ ಯಾಕೆ ನಿನಗೆ?
ಅಲ್ಲವ, ನಿನ್ಗಿರ್ಬೇಕು ಅದು. ಹಾಂ, ಇಬ್ಬರೂ ಒಂದೇ ಥರ ನೋಡು. ಅವ್ನು ಮದುವೆ ಆಗಿದ್ದಾನೆ, ನನ್ನ ಹೆಂಡ್ತಿ ಇಲ್ಲ ನನಗೆ. ಹಾಂ, ನನ್ನ ಮಗನಿಗೆ ಎಲ್ಲೋ ಒಂದು ಹುಡುಗಿ ಸಿಕ್ಕಿದೆ, ಅದನ್ನ ಮದುವೆ ಮಾಡ್ಕೋಬೇಕು ಅನ್ನೋ ಪರಿಜ್ಞಾನನೇ ಬರ್ತಾ ಇಲ್ವಲ್ಲ ನಿನಗೆ? ನಿನ್ಗೆ ಇಷ್ಟ ಇದ್ದಿದ್ರೆ ನೀನು ನನ್ನ ನಿನ್ನ ಮಗ ಅಂತ ಅಂದ್ಕೊಂಡಿದ್ರೆ ನೀನು ಈ ಥರ ಮಾಡ್ತಿದ್ದ ನೀನು? ಹೇಳವಾ.
ಇಲ್ಲ ಇಲ್ಲ ಕಣಪ್ಪ, ನಿನ್ ಸಾಕಿದನ ಸಲ್ವಿದನ ತಿಪ್ಪೆಗೆ ಬಿಸಾಕ್ಬಿಟ್ಟಿದೆ ನಿನ್ನ.
ನಿನ್ ಕೊಟ್ಟು ಮಾತಾಡೋ ಉಪಯೋಗ ಇಲ್ಲ, ಬೇಡ ಬಿಡು. ಈ ಮದುವೆನೂ ಬೇಡ, ಏನು ಬೇಡ, ನಾನು ಆಗೋದೇ ಇಲ್ಲ.
ಒಳ್ಳೆ ಕೆಲಸ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.